ಇವತ್ತು ಪೂಜ್ಯ ಅವಧೂತ ಶ್ರೀ ಸಂತೋಷ ಗುರೂಜಿ ಅವರ ಸಮ್ಮುಖದಲ್ಲಿ ಬಸವಣ್ಣನವರ ಹೆಂಡತಿ ನೀಲಮ್ಮನವರು ಹೇಳಿದಂಥ ಒಂದು ವಚನವನ್ನು ಹೇಳ್ತೇನೆ. ನೀಲಮ್ಮನವರು ತಂಗಡಿಗೆ ಎಂಬ ಗ್ರಾಮದಲ್ಲಿ ಉಳ್ಕೊಂಡಿರ್ತಾರೆ. ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಉಳ್ಕೊಂಡಿರ್ತಾರೆ. ಬಸವಣ್ಣನ ಆಪ್ತ ಕಾರ್ಯದರ್ಶಿಯಾಗಿರ್ತಕ್ಕಂಥ ಹಡಪದ ಅಪ್ಪಣ್ಣನವರು ಮಹಾಶಿವಶರಣರು ಅವರಿಗೆ ಹೇಳ್ತಾರೆ, ಕಲ್ಯಾಣದ ರಾಜರೆಲ್ಲರೂ ದಂಡೆತ್ತಿ ಬಂದು ಶರಣರನ್ನು ನಾಶ ಮಾಡಿ ಅಂತೇಳಿ ಆದೇಶ ಹೊರಡಿಸಿದ್ದಾರೆ. ನೀಲಮ್ಮನವರೇ, ಕೂಡಲ ಸಂಗಮಕ್ಕೆ ಬನ್ನಿ, ಎಲ್ಲ ಇಲ್ಲೇ ಒಂದು ಕಡೆ ಎಲ್ಲ ಐಕ್ಯವಾಗೋಣ ಅಂಥೇಳಿ ಹಡಪದ ಅಪ್ಪಣ್ಣನ ಮೂಲಕ ಹೇಳಿ ಕಳಿಸ್ತಾರೆ. ಹಡಪದ ಅಪ್ಪಣ್ಣ ಹೋಗಿ ತಂಗಡಿಗೆ, ಕೂಡಲ ಸಂಗಮಕ್ಕೆ ಸುಮಾರು ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ದೂರ ಇರ್ತದೆ ತಂಗಡಿಗೆ ಅಂತ ಒಂದು ಮುಧೋಳು ಹತ್ರ ಒಂದು ಕೃಷ್ಣಾ ನದಿಯ ದಡ ತೀರದಲ್ಲಿ ಬರ್ತದೆ. ಆಗ ಅಲ್ಲಿ ಹೋಗಿ ಕರೀತಾರೆ ಬಸವಣ್ಣನವರು, ಹಿಂಗೆ ಅಮ್ಮ ಬರ ಹೇಳಿದ್ದಾರೆ, ಬನ್ನಿ ಕೂಡಲ ಸಂಗಮಕ್ಕೆ, ಎಲ್ಲ ಒಂದು ಕಡೆ ಐಕ್ಯವಾಗೋಣ, ಲೋಕವನ್ನು ಬಿಟ್ಟು ತೆರಳೋಣ ಎಂಬುದಾಗಿ ಹಡಪದ ಅಪ್ಪಣ್ಣ ಕರೀತಾರೆ. ಆಗ ನೀಲಮ್ಮನವರು ಇಷ್ಟಲಿಂಗ ಪೂಜೆ ನಿರತರಾಗಿರ್ತಾರೆ. ಆಗ ಅವರು ಒಂದು ವಚನವನ್ನು ಕೂಡ ಹೇಳಿ ವಾಪಸ್ಸು ಕಳಿಸ್ತಾರೆ, ನಾನು ಬರೋದಿಲ್ಲ, ಇಲ್ಲೇ ಇರ್ತೀನಿ ಎಂಬುದಾಗಿ. ಆ ವಚನ ಏನೆಂಬುದನ್ನು, ಇದು ಪ್ರಖ್ಯಾತವಾಗಿರ್ತಕ್ಕಂಥ ಒಂದು ನೀಲಮ್ಮನವರ ವಚನ. ಆ ವಚನವನ್ನು ನಮ್ಮ ಪೂಜ್ಯ ಗುರೂಜಿಯವರಿಗೆ ಅರ್ಪಿಸ್ತೇನೆ. ನೋಡು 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 ಲಿಂಗವೇ, ನೋಡು ಬಾಸವಯ್ಯಗಳು ಮಾಡಿದಾಟವ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವ. ಅಲ್ಲಿಗೆ ಎನ್ನನ್ನು ಬರಲು ಹೇಳಿದರಂತೆ, ಅಲ್ಲಿರ್ಪ ಸಂಗಯ್ಯ ನಿಲ್ಲಿಲ್ಲವೇ. ಅಲ್ಲಿಗೆ ಎನ್ನನ್ನು ಬರಲು ಹೇಳಿದರಂತೆ, ಅಲ್ಲಿರ್ಪ ಸಂಗಯ್ಯ ನಿಲ್ಲಿಲ್ಲವೇ. ಅಲ್ಲಿ ಇಲ್ಲಿ ಎಂಬ ಉಭಯ ಸಂದೇಹವು ಬಲ್ಲ ಮಹಾತ್ಮರಿಗಿದು ತಾರವೇ, ಬಲ್ಲ ಮಹಾತ್ಮರಿಗಿದು ತಾರವೇ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವಂ. ಅರಳಯ್ಯ ಮಧುವಯ್ಯನವಾರಿಗೆ ಎಳೆ ಊಟೆ, ದುರುಳ ಬಿಜ್ಜಳನು ಕಟ್ಟಿದನೆಂದರೆ.
ಇರಬಾರದಲ್ಲಿಗ ಚರಣರಿಗರು ಎಂದು ಅರಸು ಬಸವರಾಜ ಪೇಳ್ದಾರಂತೆ, ಅರಸು ಬಸವರಾಜ ಪೇಳ್ದಾರಂತೆ. ನುಡಿಯಾಲಾಲಿಸು ಬೇಗ ಕೆಡುವುದಿ ಕಲ್ಯಾಣ, ಒಡೆಯ ಸಂಗಮನೋಳು ಬೆರೆದಾರಂತೆ, ಒಡೆಯ ಸಂಗಮನೋಳು ಬೆರೆದಾರಂತೆ. ತಡಮಾಡದೆ ಮಡದಿಯಾರಿಗರು ಎಂದು ಒಡೆಯ ಬಸವರಾಜ ನುಡಿದಾನಂತೆ, ಒಡೆಯ ಬಸವರಾಜ ನುಡಿದಾರಂತೆ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದ ಆಟವಂ. ಅಪ್ಪ ಅಣ್ಣಗಳು ಎನ್ನ ಕರೆಯಲು ಬಂದಿಹರು, ಕಪ್ಪಾಡಿ ಸಂಗಮನಾಥ ಕೇಳೋ. ಪುಷ್ಪಕ್ಕೆ ಪರಿಮಳ ಬೆರೆದಂತೆ ಮನವಂ ಅಪ್ಪಿದ ಲಿಂಗವೇ ಮಾತನಾಡೋ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವ. ಪೊಡವಿಯ ಭಕ್ತ ಗಣಗಳು ಸಹವಾಗಿ ಮಡುಗಿದ ಶ್ರೀ ಗುರು ಕರವಲ್ಲಿ ದೃಢಚಿತ್ತ ಕರಿಗೊಂಡು ಕೂಡಿಹೆನೆಂದರೆ ಒಡೆಯ ಸಂಗಮನಾಥ ನೀವಲ್ಲವೇ. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವ. ಸಂಗನ ಬಸವಣ್ಣನೆಂದು ನಿರೂಪಕ್ಕೆ ಹಿಂಗಾದೆ ಕರವೆತ್ತಿ ಮುಗಿಯೂತಲಿ ಸಂಗಮನಾಥನೇ ನೀವೆಂದೆನ್ನುತ್ತಲೆನ್ನ ಅಂಗೈಯ ಲಿಂಗದೋಳಡಗುವೆನು, ಅಂಗೈಯ ಲಿಂಗದೋಳಡಗುವೆನು. ನೋಡು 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 ಲಿಂಗವೇ, ನೋಡು ಬಸವಣ್ಣನವರು ಮಾಡಿದಾಟವ, ನೋಡು ಬಸವಣ್ಣನವರು ಮಾಡಿದಾಟವ. ಈ ರೀತಿಯಾಗಿ ವಚನವನ್ನ ಹೇಳ್ತಾ ನೀಲಮ್ಮನವರು ತಮ್ಮ ಅಂಗೈಯಲ್ಲಿದ್ದ ಇಷ್ಟಲಿಂಗವನ್ನ ಪೂಜೆ ಮಾಡ್ತಾ ಆ ಲಿಂಗದಲ್ಲೇ ಹಾಗೆ ತಾವು ತಮ್ಮ ದೇಹವನ್ನು ತ್ಯಾಗ ಮಾಡ್ತಾರೆ ಅಂತಕ್ಕಂಥದ್ದು ಇತಿಹಾಸ ಪ್ರಸಿದ್ಧಿಯಾಗಿದೆ. ಈಗಲೂ ಕೂಡ ತಂಗಡಿಗೆಯನ್ನ, ಕೂಡಲ ಸಂಗಮದ ಹತ್ತಿರದ ತಂಗಡಿಗೆಯನ್ನ ಶರಣರು ನೋಡಬಹುದು. ಖುಷಿಯಾಗಿ ಅಲ್ಲಿ ನಡೆದಂಥ ಈ ಐತಿಹಾಸಿಕ ಘಟನೆಗಳನ್ನು ಕೂಡ ಗಮನಿಸಬಹುದು ಎಂಬುದಾಗಿ ಹೇಳ್ತಾ ಇದ್ದೀನಿ. ನಮಸ್ಕಾರ.